ರಮೇಶ್ ಆಚಾರ್ಯ, ನಾವೊಂದು ಒಂದು ಜಗತ್ತನ್ನೇ ನೋಡ್ಕೊಂಬಂದ ಹಾಗಾಯಿತು ನಮಗೆ. ಈ ಪ್ರಶಸ್ತಿಗಳನ್ನೆಲ್ಲ ನೋಡ್ಕೊಂಬಂದು ತುಂಬಾ ಖುಷಿ ಆಯಿತು. ಮತ್ತು ನಿಮ್ಮ ಫ್ಯಾಮಿಲಿ ಬಗ್ಗೆ, ಮಗ ಇರ್ಬೋದು, ಯಾರಾದರೂ ಯಕ್ಷಗಾನದಲ್ಲಿ ಬಂದಿದ್ದಾರೆ, ಯಾರಾದರೂ ಯಕ್ಷಗಾನ ಮಾಡೋಕ್ಕೆ ಇಷ್ಟ ಇದೆಯಾ ಯಾರಿಗಾರು?
ನನ್ನ ತಮ್ಮ ವ- ಸತೀಶ್ ಮಂಗಳಗಾರ್ ಅಂತ ಇದ್ದ.
ಹ್ಞೂ
ಅವನು ಬಹಳ ಬೇಗನೆ ತೀರ್ಕೊಂಡ.
ಹ್ಞೂ
ಆ, ಈಗಲೂ ಗೋಕರ್ಣ, ಶಿರಸಿ ಆ ಕಡೆ ಎಲ್ಲ ಅವನ ಹೆಸರು ಹೇಳ್ಕೊಳ್ತಾ ಇದ್ದಾರೆ.
ಹ್ಞೂ ಓ ಹಾಂ ಹಾಂ
ಆ, ಆ, ಅರ್ಥಗಾರಿಕೆಯಲ್ಲಿ, ನೃತ್ಯದಲ್ಲಿ ಎಲ್ಲದರಲ್ಲೂ ಬಹಳ ಹುಷಾರಿದ್ದ.
ಹ್ಞೂ ಹ್ಞೂ ಹ್ಞೂ
ವಾಸುದೇವ ಸಾಮಗರು, ಚನ್ನಪ್ಪ ಶೆಟ್ಟರು ಇಂಥ ವಾಗ್ಮಿಗಳ ಹತ್ರ ಎಲ್ಲ ಆ, ನೇರ ಹೋರಾಡ್ತಿದ್ದ ತಮ್ಮ.
ಹಾಂ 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 ಹ್ಞೂ
ಆ, ಮತ್ತೆ ಈಗ ನನ್ನ ಮಗನಿಗೆ ಯಕ್ಷಗಾನದ ಬಗ್ಗೆ ಇಷ್ಟ ಇಲ್ಲ.
ಹಾಂ ಹಾಂ ಅವನು ಈ ಮನೋಜ ಯಕ್ಷಗಾನ ನೋಡೋದು ಇಲ್ವಾ?
ನ- ಇಲ್ಲ, ಕಡಿಮೆ.
ಹೋಗೋದು ಇಲ್ವಾ?
ಹೋಗುದು ಇಲ್ಲ, ನೋಡೋದಿಲ್ಲ.
ಹಾಂ
ಯಕ್ಷಗಾನದ ಬಗ್ಗೆ ನೂರಕ್ಕೆ ನೂರು ಅಭಿಮಾನ ಇರುವುದು ನನ್ನ ತಮ್ಮನ ಮಗ ಶಶಿ, ಆ, ಗಾಯತ್ರಿ ಜ್ಯುವೆಲ್ಲರ್ಸ್, ಶಿವಮೊಗ್ಗ.
ಹ್ಞೂ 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 ಹಾಂ ಹಾಂ
ಅವನು ಕುವೆಂಪು ರಂಗಮಂದಿರದಲ್ಲಿ ತೆಂಕು ಬಡಗಿನ ಖ್ಯಾತ ಕಲಾವಿದರನ್ನೆಲ್ಲ ಕರೆಸಿ ಕಾರ್ಯಕ್ರಮ ಲಕ್ಷಗಟ್ಟಲೆ ಖರ್ಚು ಮಾಡಿ, ಅಭಿಮಾನಿಗಳ ಸಹಕಾರದೊಂದಿಗೆ ಖರ್ಚು ಮಾಡಿ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಇದ್ದ.
ಓ ಹಾಂ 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 ಹ್ಞೂ
ಅವನ ತಂದೆ ತೀರಿ ಹೋದ್ಮೇಲೆ ಆ ಕಾರ್ಯಕ್ರಮ ಮಾಡಿಸೋದು ಬಿಟ್ಟ.
ಹಾಂ ಹಾಂ ಹಾಂ
ಆದರೆ ಯಕ್ಷಗಾನದ ಕಲಾವಿದರು ಯಾರೇ ಹೋದರೂ ಅವರನ್ನು ಬರೀ ಕೈಲಿ ಕಳಿಸಲ್ಲ, ಬರೀ ಕೈಲಿ ಕಳಿಸಲ್ಲ.
ಗೌರವ ಇರುತ್ತೆ, ಗೌರವ. ಹ್ಞೂ ಹ್ಞೂ
ಮತ್ತು ನನ್ನನ್ನು ಅಪಾರವಾಗಿ ಗೌರವಿಸ್ತಾನೆ.
ಹ್ಞೂ ಹ್ಞೂ
ಆ, ಈಗಂದರೆ ಅವನ ತಂದೆ ತಾಯಿ ಇಬ್ಬರು ತೀರಿ ಹೋದ್ರಿಂದ ಇಲ್ಲಿಗೆ ಬಂದರೆ, ನಿನ್ನೆಯೂ ಬಂದಿದ್ದ.
ಹ್ಞೂ ಹಾಂ ಹಾಂ ಅದು ಹೇಳಿದ್ರಲ್ಲ, ಬಂದು ನಿನ್ನೆ ಬಂದು ಹೋದ ಅಂತ.
ಆ, ಹೌದು, ಬಂದ. ಹೌದು. ಬಂದರೆ ಗಂಡ ಹೆಂಡತಿ ಮಕ್ಕಳು ಯಾರು ಬಂದರು ಇಲ್ಲೇ ಇದೇ ಮನೆಯಲ್ಲಿ, ಇದೇ ಮನೆ ಅಂತ ತಿಳ್ಕೊಂಡು ಊಟ ತಿಂಡಿ ಮಾಡಿ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಶಶಿ ಒಬ್ಬನಿಗೆ ಯಕ್ಷಗಾನದಲ್ಲಿ ಬಹಳ ಪ್ರೀತಿ ಇದೆ.
ಹ್ಞೂ
ರತ್ನಾಕರನಿಗೆ ನೋಡುವ ಆಸಕ್ತಿ ಇದೆ. ಈಗ ಕಡಿಮೆ ಆದ್ದು ಯಾಕೆಂದರೆ ಶೇಣಿ ಸಾಮಗ್ರು, ಕುಂಬಳೆ ಸುಂದರರಾವ್, ಕ- ಗೋವಿಂದ ಭಟ್ರು ಅಂಥವರನ್ನೆಲ್ಲ ನೋಡಿದ ಮೇಲೆ ಈಗಿನ ಕಲಾವಿದರ ಯಾ- ಶೈಲಿಯೇ ಅವನಿಗೆ ಇಷ್ಟ ಆಗಲ್ಲ, ಹಾಗಾಗಿ ಕಡಿಮೆ.
ಹ್ಞೂ ಇಷ್ಟ ಆಗೋದಿಲ್ಲ. ಹಾಂ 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 ಈಗ ನಿಮ್ಮ ಮೊಮ್ಮಕ್ಕಳು ಎಷ್ಟು ಜನ ಮೊಮ್ಮಕ್ಕಳು ನಿಮಗೆ?
ಆ, ಮತ್ತೆ ನನಗೆ ಮಗನ ಮಕ್ಕಳಿಬ್ರು.
ಹಾಂ
ಆ, ಮೊಮ್ಮಗನಿಗೆ ಸ್ವಲ್ಪ ಆಸಕ್ತಿ ಇದೆ ಮಾತ್ರ ಅಲ್ಲ, ಪನ್ನಗ.
ಹಾಂ ಹಾಂ
ಇದನ್ನೆಲ್ಲ ಜೋಡಿಸಿಡುವಲ್ಲಿ ಅವನ ಕರ್ತೃತ್ವವೇ ಹೆಚ್ಚು.
ಹಾಂ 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 ಎಲ್ಲ ಜೋ ಒರ್ಸೋದು, ಜೋಡಿಸಿಡೋದು ಎಲ್ಲ ಕೆಲಸ.
ಆ, ನ- ಎಲ್ಲ ಮೊಮ್ಮಗನಿಗೆ ತುಂಬ ಇಷ್ಟ.
ಹಾಂ
ಆ, ಮೊಮ್ಮಗಳಿಗೂ ಇಷ್ಟ ಇದೆ.
ಹಾಂ
ಆ, ಅವಳಿಗೆ ಮನೆಯಲ್ಲಿಲ್ಲ, ಹಾಗಾಗಿ ಇಲ್ಲ.
ಹ್ಞೂ ಹ್ಞೂ ಮತ್ತು ಅವರು ಈ ಥರ ಒರೆಸಿ, ನಾನು ಸೊಸೆ ನಿಮ್ಮ ಬಂದಾಗಲೂ ಹಿಂದಿನ ಸರಿ ನೋಡಿ ನೋಡಿದ್ದೆ.
ಮತ್ತೆ ಹ್ಮ್, ಹ್ಮ್.
ಈ ಸೊಸೆನೂ ಎಲ್ಲ ಒರೆಸಿ ಇದೆಲ್ಲ ತೆಗೆದಿಡೋದು ಎಲ್ಲದು.
ಅಲ್ಲ, ಸರಿತಾ ಅವಳು ಆರಾಮಿದ್ರೆ ಎಲ್ಲವೂ ಕ್ಲೀನಾಗೇ ಇರಬೇಕು ಅವಳಿಗೆ.
ಸರಿತಾ. ಹಾಂ ಹ್ಮ್ ಹ್ಮ್.
ಯಾವುದು ಅಸ್ತವ್ಯಸ್ತವಾಗಿದ್ದರೆ ನನ್ನ ಸೊಸೆ ಇಷ್ಟಪಡಲ್ಲ.
ಹ್ಮ್ ಹ್ಮ್.
ಅವಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಾಗ ಕಾಡ್ತಾ ಇರ್ತದೆ.
ಕಾಡ್ ಹಾಂ ಹಾಂ ಹಾಂ.
ಹೌದು ಹೌದು, ಹಾಗೆ.
ಹಾಂ, ಈ ಮಕ್ಕಳು, ಈ ಮೊಮ್ಮಕ್ಕಳು ಇದನ್ನೆಲ್ಲ ನೋಡಿದಾಗ, ಪ್ರಶಸ್ತಿನೆಲ್ಲ ನೋಡಿದಾಗ, ನಾನು ಎಲ್ಲಾದರೂ ಯಕ್ಷಗಾನಕ್ಕೆ ಸೇರಬೇಕು, ಕುಣಿಬೇಕು, ಕಲಿ ಕಲಿಬೇಕು ಅಂತ ಏನಾದ್ರು ಮನದ ಆಸೆನ ಯಾವ ಥರ ಹೇಳ್ಕೊಂಡಿದ್ದಿದ್ಯಾ ಹುಡುಗರು?
ಹ್ಮ್ ಹ್ಮ್. ಅಲ್ಲ, ಮಾಡಿದ್ದು ಇದೆ.
ಹೌದಾ?
ಆ, ಇಲ್ಲಿ ಜ್ಯೋತಿಶಾಸ್ತ್ರಿ ಅಂತ ತೀರ್ಥಹಳ್ಳಿಯಲ್ಲಿ ಒಬ್ಬರು ಇರ್ತಾರೆ, ಯಕ್ಷಗಾನದ ವೇಷ ಎಲ್ಲ ಮಾಡ್ತಾರೆ.
ಹ್ಞೂ ಹಾಂ. ಹ್ಞೂ.
ಅವರದ್ದು ಒಂದು ಟ್ರೂಪ್ನಲ್ಲಿ ನನ್ನ ಮೊಮ್ಮಗಳು ಒಂದು ಎಂತ ಸಣ್ಣ ಪಾತ್ರ ಮಾಡಿದ್ಲು.
ಮಾಡಿದ್ಲಾ? ಹಾಂ.
ಮತ್ತೆ ನನ್ನ ಮೊಮ್ಮಗ ಆ, ಮಹಿಷಾಸುರನ ಪಾತ್ರ ಮಾಡಿದ್ದ.
ಹ್ಞೂ ಹ್ಞೂ
ಆಮೇಲೆ ಶ್ರೀಕೃಷ್ಣನ ಪಾತ್ರ ಮಾಡಿದ್ದ.
ಹ್ಞೂ.
ಅದು ಸ್ಕೂಲ್ನಲ್ಲಿ ಹಾ ಇದರಲ್ಲಿ ಮಾಡಿದ್ದ.
ಹಾಂ, ಪ್ರತಿಭಾ ಕಾರಂಜಿ ಇದರಲ್ಲಿ. ಹಾಂ. ಹ್ಞೂ.
ಮತ್ತೆ ಯಕ್ಷಗಾನದ ಬಗ್ಗೆ ತುಂಬ ಗೌರವ ಇದೆ.
ಹಾಂ ಹಾಂ ಹಾಂ.
ಕ್ರಿಕೆಟಿನ ಬಗ್ಗೆ ಭಾರಿ ಆಸಕ್ತಿ ಅವನಿಗೆ.
ಓಹೋ, ಹಾಂ.
ನಾ ಎಸ್ ಎಲ್ ಸಿ ಆದ ಕೂಡಲೇ ಕ್ರಿಕೆಟಿಗೆ ಹೋಗೋದು.
ಹ್ಞೂ
ಅಲ್ಲಪ್ಪ, ಕ್ರಿಕೆಟ್ ಅಂದರೆ ಫಾರಿನ್ನೆಲ್ಲ ಹೋಗಬೇಕಾಗತ್ತೆ, ಇಂಗ್ಲೀಷ್ನಲ್ಲಿ ಮಾತಾಡಬೇಕಾಗತ್ತೆ, ಅಂದರೆ ಡಿಗ್ರಿ ಓದುವಲ್ಲಿವರೆಗೆ ನೀನು ಸ್ಕೂಲ್ ಬಿಡಬಾರ್ದು, ಕಾಲೇಜಿಗೆ ಹೋಗಲೇಬೇಕು ಅಂತ.
ಹ್ಞೂ.
ನೀವು ಎಷ್ಟನೇ ಕ್ಲಾಸ್ ಕಲಿತು ಇಷ್ಟೆಲ್ಲ ಸಂಪಾದನೆ
<laughs>
ಆ?
ಹ್ಮ್
ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀರಲ್ಲ ಪ್ರಶಸ್ತಿ, ಎಷ್ಟನೇ ಕ್ಲಾಸ್ ಕಲ್ತಿದ್ರಿ ಕೇಳ್ದ.
ಹ್ಮ್ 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 ಹ್ಮ್.
ನಾನು ನನಗೆ ಮತ್ತೆ ನನಗೆ ಹೇಳ್ತೀರಿ.
ಹೇಳ್ತೀರಿ. ಈಗ ನೋಡಿದ್ರೆ ಹಾಗೆಯ.
ಹೌದು, ಚುರುಕಲ್ಲ.
ಹಾಂ, ಹೌದೌದು, ತುಂಬ ಫಾಸ್ಟ್ ಇರ್ತಾರೆ.
ಮತ್ತೆ ಫಾಸ್ಟ್ ಮತ್ತೆ ಒಳ್ಳೆತನವೂ ತುಂಬ ಇದೆ ಅವನ ಹತ್ರ.
ಹ್ಮ್. ಹಾಂ ಹಾಂ ಹಾಂ.
ಹ್ಞೂ ಹ್ಞೂ. ನಾನು ಹೊರಗಡೆ ಹೊರ ಹೊರಡಬೇಕಾದ್ರೆ ಯಾವ ಬಟ್ಟೆ ಹಾಕೊಂಡು ಹೋಗ್ಬೇಕು, ಕಾರ್ಯಕ್ರಮ ಎಂತ ಹೇಳಿ, ತಾಳು ಬದಲಿ ಆದರೆ ಡ್ರೆಸ್ ತೋರ, ಇದನ್ನು ಹಾಕೊಂಡೋಗಿ.
ಹಾಂ. ಓಹೋ ಹೋ, ಅದೆಲ್ಲ ಇದೆ ಮತ್ತೆ.
ಹ್ಞೂ ಹ್ಞೂ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ
ತಾಳಮದ್ಲೆಗೆ ಹೋಗುದಾದ್ರೆ ನೀವು ಇದನ್ನು ಹಾಕ್ಕೊಂಡೋಗಿ, ಭಾಷಣಕ್ಕೆ ಹೋಗುದಾದ್ರೆ ಇದನ್ನು ಹಾಕ್ಕೊಂಡೋಗಿ ಅಂತ.
ಹಾಂ ಹಾಂ ಹಾಂ.
ಗಾಡ್ರೇಜ್ನಲ್ಲಿ ಬಟ್ಟೆಗಳೆಲ್ಲ ತುಂಬಿಟ್ಟಿದ್ದೇನೆ, ಬೇಕಿದ್ರೆ ತೋರಿಸ್ತೇನೆ.
ಹ್ಞೂ ಹ್ಞೂ.
ಅವನೇ ತೆಗೆದು ತೋರಿಸಿ.
ಇದು ಹಾಕ್ಕೊಂಡೋಗಿ ಆಯ್ಕೆ ಒಂದು. ಹ್ಞೂ ಹ್ಞೂ ಹ್ಞೂ
ಅವನ ಆಯ್ಕೆಗೆ ಮಾನ್ಯತೆ ನನ್ನದು.
ಹ್ಞೂ ಹ್ಞೂ. ಹಾಂ ಹಾಂ.
ಹಾಗೆ
ಈಗ ನಿಮ್ಮ ಇಲ್ಲಿಂದ ನಿಮ್ಮ ಬಸ್ಸಿಗೆ ಹೋಗೋದಾದರೆ ಮಂಗಳಗಾರ ಅಲ್ಲಿವರೆಗೂ ಹೋಗಲೇಬೇಕಾಗತ್ತೆ, ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಹೋಗಬೇಕು,
ಚಳಿ ಇಲ್ಲ, ಮಳೆ ಇಲ್ಲ, ಹೊಳೆ ಇಲ್ಲ ಅಂತ ಇಲ್ಲದೆ ಎಲ್ಲದಕ್ಕೂ ನಡ್ಕೊಂಡು ಹೋಗಲೇಬೇಕಾಗತ್ತೆ, ನಡ್ಕೊಂಡು ಹೋಗ್ಬೇಕಾಗತ್ತೆ.
ಪ್ರತಿಯೊಂದಕ್ಕೂ ನೋಡಿಕೊಂಡು.
ನಿಮ್ಗೆ ಆವಾಗ ಯಕ್ಷಗಾನಕ್ಕೆ ಹೋಗುವಾಗ ಈ ಥರ ಮನೆ ಮನೆಗೆ ಹೋಗಬೇಕಾದ್ರೆ ಕಷ್ಟ ಅಂತ ಯಾವತ್ತಾದ್ರೂ ಆಗಿ ಆಗ್ತಿತ್ತಾ?
ಹ್ಞೂ, ಆಗ್ತಿತ್ತು, ಆಗ್ತಿತ್ತಪ್ಪ.
ಹಾಂ
ತುಂಬ ಮನೆಗೆ ಬಂದು ಹೋಗೋದು. ಅದ ಆವಾಗ ನಾನು ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿ ಕೊನೆಯವರೆಗೂ ಹಾಗೇ ಇದ್ದದ್ದಲ್ಲ.
ಹಾಂ ಹಾಂ.
ನನಗೆ ರಜೆ ಮಾಡಿದರೆ ಒಂದೇ ಪ್ರೇಕ್ಷಕರು, ಅದ ಕಾರ್ಯಕ್ರಮ ಮಾಡಿಸೋರು ಕೇಳ್ತಾರೆ.
ಹ್ಞೂ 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 ಕೇಳ್ತಿದ್ರು. ಹಾಂ.
ಹಾಗಾಗಿ ಬಹಳ ರಜೆ ಕಡಿಮೆ ಮಾಡ್ತಿದ್ದೆ.
ಹ್ಞೂ ಹ್ಞೂ.
ಆವಾಗ ನಮ್ಮಲ್ಲಿ ಸ್ಕೂಟಿ ಬೈಕೆಲ್ಲ ಇರಲಿಲ್ಲ, ಇರ್ ಇರಲಿಲ್ಲ.
ಇರಲಿಲ್ಲ, ಎಲ್ಲೂ ಇರಲಿಲ್ಲ, ವೆಹಿಕಲ್ಲೇ ಇರ್ಲಿಲ್ಲ ಯಾರ ಹತ್ರನು. ಹಾಂ.
ಹಾಗಾಗಿ ಮನೆಗೆ ಬಂದರೆ ರಜೆ ಇಲ್ಲದೆ ಇದ್ರೆ ಮನೆಗೆ ಬರ್ತಾನೆ ಇರಲಿಲ್ಲ ನಾನು, ಬರ್ತಾನೆ ಇರಲಿಲ್ಲ.
ಓ ಹಾಂ ಹಾಂ ಹಾಂ.
ಹಾಗೆ.
ಹ್ಮ್. ಮತ್ತೆ ಇನ್ನೊಂದಂದ್ರೆ ತುಂಬ ದಿನ ಅಲ್ಲಿ ಇರಬೇಕಾಗ್ತಿತ್ತು. ನೀವು ಬರ್ತಾ ಇರಲಿಲ್ಲ ಅಂದರೆ ಅದೇ ಥರ ಹೊರಗಡೆನೇ ಇರಬೇಕಿತ್ತು.
ಹೌದೌದು, ಇಲ್ಲ ಇಲ್ಲ, ರಜೆ ಸೆ
ಬಂದು ಹೋಗೋ ವ್ಯವಸ್ಥೆನೇ ಇರಲಿಲ್ಲ. ಮನೆಯಲ್ಲಿ ಕಾಯ್ತಾ ಇರ್ತಿದ್ರು. ಆವಾಗ ಸೊಸೆ ಮಗ ಬೇರೆ ಸಣ್ಣವನು.
ಹೌದು, ಸೊಸೆ ಬಂದಿರಲಿಲ್ಲ.
ಹಾಂ, ಸೊಸೆ ಇರಲಿಲ್ಲ ಆವಾಗ. ಹಾಂ, ಮನೆಯವರು ಯಾವ ಥರ ಅವ್ರ ಸಪೋರ್ಟ್ ಯಾವ ಥರ ಇತ್ತು ನಿಮಗೆ?
ಇಲ್ಲ, ಯಾವಾಗಲೂ ನನಗೆ ಯಕ್ಷಗಾನ ಕಾರ್ಯಕ್ರಮಕ್ಕೆ ಅವಳ ವಿರೋಧ ಇರಲಿಲ್ಲ.
ಹಾಂ ಹಾಂ.
ಅವತ್ತೇ ಬಂದು ಮಂಗಳೂರಿನಿಂದ ಮನೆಗೆ ಬಂದು ಮಂಗಳೂರಿಗೆ ಆಟಕ್ಕೆ ವಾಪಸ್ ಹೋದ್ದು ಉಂಟು ನಾನು.
ಓ ಹಾಂ ಹಾಂ.
ಆ ಮಧ್ಯೆ ಬಂದ ಕೂಡಲೇ ಬಟ್ಟೆ ತೊಳೆದು ಬಿಸಿಲಿಗೆ ಹಾಕಿ ಬಣ್ಣ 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 ಒರೆಸೋದು ಬಟ್ಟೆ ಸಮೇತ ಅದನ್ನು ಕೂಡ ತೊಳೆದು ಒಣಗಿಸಿ ನಾಲ್ಕೂವರೆ ಟೈಮಿಗೆ, ಆವಾಗ ಒಂಬತ್ತು ಗಂಟೆ ಮೇಲೆ ಆಟ ಅಲ್ಲ, ಅದು ನಾಲ್ಕು ಗಂಟೆ ಹೊರಟ್ರೆ ಸಾಕಾಗ್ತಿತ್ತು.
ಹ್ಞೂ ಹಾಂ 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 ಹೌದು ಹೌದು. ಹಾಂ
ಆ ಬಸ್ಸಿಗೆ ಟೈ ಇದರ ಮಧ್ಯೆ ನಿದ್ದೆ, ಆ ಟೈಮಿಗೆ ಸರಿಯಾಗಿ ಎಬ್ಬಿಸಿ ಬಸ್ಸಿಗೆ ಕಳಿಸ್ಕೊಡ್ತಾ ಇದ್ಲು.
ಹ್ಞೂ ಹೌದು, ಕಳಿಸ್ಬೇಕಲ್ಲ ಮತ್ತೆ. ಮತ್ತೆ ಅದು ಬೇರೆ ಅಷ್ಟು ದೂರ ನಡ್ಕೊಂಡು ಬೇರೆ ಹೋಗಬೇಕು, ಬೇಗನೆ ಹೊರಡ್ಬೇಕು ಇಲ್ಲಿಂದನೇ.
ಹೌದು, ನಡ್ಕೊಂಡು ಬೇರೆ. ಹೌದು. ಹಾಂ, ಶ್ರೇಣಿಯವರು ಒಂದು ಸನ್ಮಾ ಪದ್ಯಾಣ ಗಣಪತಿ ಭಟ್ರ ಸನ್ಮಾನದಲ್ಲಿ ಹೇಳಿದರು, ಕಲಾವಿದನನ್ನು ಯಾರು ಗೌರವಿಸಬೇಕು ಅಂತ ಎಣಿಸ್ತೀರಿ, ಅವರ ಹೆಂಡರನ್ನು ಅದಕ್ಕಿಂತ ಜಾಸ್ತಿ ಗೌರವಿಸಬೇಕು.
ಹಾಂ ಹ್ಞೂ ಹ್ಞೂ ಹೌದು, ನಿಜ, ಹೌದು.
ಕಲಾವಿದ ಆಗಿ ಬೆಳೆಯುವಲ್ಲಿ ಹೆಂಡತಿ ಸಹಕಾರ ಇಲ್ಲದೆ ಇದ್ರೆ ಅವ ಬೆಳೆಯುವುದೇ ಇಲ್ಲ ಅಂತ.
ಹಾಂ ಆಗೋದೇ ಇಲ್ಲ. ಹಾಂ ಹೌದು. ಹ್ಞೂ
ಆ ಮನೆಗೆ ಬಂದಾಗ ನಿಮ್ಮ ಆಟ ನಿಮ್ಮ ಇದು ಚಿರಿ ಚಿರಿ ಮಾಡಿ ಮನಸ್ಸಿಗೆ ನೋವು ಮಾಡಿ ಕಳಿಸಿದ್ರೆ ನಮ್ಗೆ ರಂಗಕ್ಕೆ ಹೋಗ್ಲಿಕ್ಕೂ ಸ್ಫೂರ್ತಿ ಇರಲ್ಲ.
ಹ್ಞೂ ಆಗೋದಿಲ್ಲ, ಹೌದು.
ಅವರ ಸಹಕಾರ ಇದ್ರೆ ಅದೇ ಒಂದು ನಮಗೆ ಉತ್ಸಾಹ ಕೊಡುತ್ತೆ.
ಹ್ಞೂ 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 ಹ್ಞೂ
ಆ ನನಗೆ ಯಕ್ಷಗಾನದ ಬಗ್ಗೆ ಯಾರು ಕಲೀಲಿಲ್ಲ ಅನ್ನೋದು ಬಿಟ್ಟರೆ, ಯಕ್ಷಗಾನ ಕಲಾವಿದರು ಬಂದರೆ ನನ್ನ ಹೆಂಡತಿ ಆಗಲಿ, ನನ್ನ ಸೊಸೆ ಆಗಲಿ, ಮಗ ಆಗಲಿ, ಮೊಮ್ಮಕ್ಕಳಾಗಲಿ ಅವರನ್ನು ಪ್ರೀತಿಯಲ್ಲಿ ನೋಡಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಮಂಕಿ ಈಶ್ವರ ನಾಯಕನು ಬಂದು ಒಂಬತ್ತು ದಿವಸ ನಮ್ಮ ಮನೆಯಲ್ಲಿದ್ದ, ಅರ್ಥ ಬರ್ಸ್ಕೊಂಡು ಹೋಗ್ಲಿಕ್ಕೆ ಮಂಕಿ.
ಓಹೋ ಹಾಂ ಹೌದು. ಹಾಂ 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 ಹಾಂ.
ಯಲಗುಪ್ಪ ಒಂದೆರಡು ಪಾತ್ರದ ಬಗ್ಗೆ ಕೇಳಲಿಕ್ಕೆ ಬಂದು ಎರಡು ದಿವಸ ನಮ್ಮ ಮನೆಯಲ್ಲಿದ್ದರು.
ಓ ಹಾಂ ಹಾಂ.
ಅವರನ್ನೆಲ್ಲ ಅವರ ಮನಸ್ಸಿಗೆ ಒಂಚೂರು ಅಸಮಾಧಾನ ಆಗದೇ ಇದ್ದ ಹಾಗೆ ಮನೆಯವರು ನೋಡಿ ಕಳಿಸಿದ್ದಾರೆ.
ಅದೇ ನೋಡ್ಕೊಳ್ಬೇಕು, ಹೌದೌದು. ಹ್ಞೂ ಊಟೋಪಚಾರ ಎಲ್ಲದೂ ನೋಡ್ಕೊಬೇಕಲ್ಲ, ಅವ್ರಿಗೆ ಉಪಚಾರ ಮಾಡಿ ಕಳಿಸ್ಬೇಕಲ್ವ.
ಹೌದು ಹೌದೌದು.
ಸಮಾಧಾನದಿಂದನೇ ಹೋಗಬೇಕು ಅವ್ರು, ಸಂತೋಷದಿಂದನೇ ಹೋಗಬೇಕು ಬಂದವರು.
ಹಾ, ಬಂದವರು ಅವ್ರ ಮನೆಗೆ ಯಾಕೆ ಬಂತು ಅಂತ ಆಗ್ಬಾರ್ದಲ್ಲ.
ಹಾಂ ಹೌದು. ಅತಿಥಿಗಳು ಆಗಬಾರ್ದು, ನೋಡ್ಕೊಬೇಕು.
ಹೌದು.
ಹಾಂ ಹ್ಞೂ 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 ಅವ್ರು ಬಂದಿದ್ರಾ?
ಚಿದಂಬರರಾವ್ ಜಂಬೆ ನೀನಾಸಂ ಅವರು ಬಂದವರು ಇಡೀ ದಿವಸ ಇದ್ರು.
ಹಾಂ ಹಾಂ
ನಾನು ಬ್ರಾಹ್ಮಣರ ಮನೇಲಿ ಊಟ ಕೇಳ್ತೇನೆ ಅಂದ್ರೆ, ನಿಮ್ಮ ಮನೆಯಲ್ಲೇ ವೆಜ್ಜೆ ಅಲ್ವಾ, ನಾವು ಹೊರಗಡೆ ತಿರುಗುವವರಿಗೆ ಜಾತೀಯತೆ ಇಲ್ಲ, ನಾನು ನಿಮ್ಮ ಮನೆಯಲ್ಲೇ ಊಟ ಆಯಿತು ಅದಿತ್ತು ಅಂತ ಹೇಳಿ ಬೆಳಿಗ್ಗೆ ಬಂದವರು ಸಂಜೆವರೆಗೆ ಇದ್ದು ಹೋಗಿದ್ರು.
ಹಾಂ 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 ಹಾಂ.
ಹಾಂ. ಯಕ್ಷಗಾನ
ಬರ್ತಾರೆ, ಗಣ್ಯಾತಿ ಗಣ್ಯರೆಲ್ಲ ಬರ್ತಾರೆ.
ಹಾಂ, ಬಂದು ಹೋಗಿ ಮಾಡ್ತಾರೆ ಈಗಲೂ ಸಹ.
ಹೌದು, ಬರ್ತಾರೆ ಬರ್ತಾರೆ.
ಖುಷಿ ಆಗತ್ತೆ ನಿಮಗೂ, ಯಾಕೆಂದರೆ ನೀವು ಮನೆಯಲ್ಲೇ ಹಗೂರಾಗತ್ತೆ.
ಮನಸ್ಸು ಹಗುರಾಗತ್ತೆ.
ಈಗ ಮನೇಲೇ ಇರೋದ್ರಿಂದ ನಿಮಗೆ ಅವಾಗಾದರೆ ಗೊತ್ತಾಗ್ತಿರ್ಲಿಲ್ಲ, ಅವ್ರ ಜೊತೆ ಹೋಗ್ಬಿಡ್ತಿದ್ರಿ, ಬೆರ್ತಿರ್ತಿದ್ರಿ, ಮಾತಾಡ್ತಿದ್ರಿ, ಏನೋ ಮತ್ತೆ ಪಾತ್ರ ಮಾಡಬೇಕು ಅನ್ನೋ ಹುಮ್ಮಸ್ಸು ಬೇರೆ ಆವಾಗ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹೌದು ಹ್ಮ್ ಹಾ, ವ್ಯಾವಹಾರಿಕವಾದ ಇದು.
ಈಗಾದರೆ ಹಾಗಲ್ಲ, ಮನೇಲೇ ಇರೋದು ಬೇಜಾರು. ಹಾಂ ಹಾಂ, ಆವಾಗಾದ್ರೆ
ಈ ಮಧ್ಯೆ ಒಬ್ಬರು ನನಗೆ ನಮ್ಮ ಅಭಿರುಚಿಯನ್ನು ಗೌರವ ಮನ್ನಿಸುವವರು ಬರ್ತಾರೆ ಅಂದರೆ ಒಂದು ಸಂಭ್ರಮನೆ, ಹೌದು, ಖುಷಿಯಾಗುತ್ತೆ.
ಹೌದು, ತುಂಬ ಖುಷಿ ಆಗುತ್ತೆ, ಹಗುರಾಗತ್ತೆ. ಹೌದು, ತುಂಬ ಖುಷಿ ಆಗುತ್ತೆ.
ಮೊನ್ನೆ ಇವರು ಬಂದಿದ್ರು, ನಮ್ಮ ರಾಘವೇಂದ್ರ ಮಯ್ಯ, ಮೊನ್ನೆ ಸ್ವಲ್ಪ ದಿವಸ ಮೊದಲು ಬಂದು ತುಂಬ ಹೊತ್ತಿದ್ದು ಹೋದರು.
ಖುಷಿ. ಹೋ ಹೋ ಹೌದಾ, ಬಂದಿದ್ರಾ ಇಲ್ಲಿಗೆ? ಹಾಂ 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 ಹಾಂ
ಹಾಗೆ ಯಾರಾದರೂ ಬಂದು ಹೋದರೆ ಒಂದೆರಡು ದಿವಸದವರೆಗೆ ಆ ಸವಿ ನೆನಪು, ಉಲ್ಲಾಸ ಉಲ್ಲಾಸ ಇರುತ್ತೆ.
ಹಾಂ. ಇರತ್ತೆ, ನೆನಪಿರತ್ತೆ. ಹಾಂ ಹೌದು, ಖುಷಿ ಆಗತ್ತೆ. ಮತ್ತೆ ಈಗ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳೋದಿದ್ರೆ ಹೇಳ್ತೀರಾ ನೀವು?
ನಾ ಹೇಳಲಿಕ್ಕೆ ಏನಿಲ್ಲ, ಯಕ್ಷಗಾನವನ್ನು ಪ್ರೀತಿಸಿ, ಯಕ್ಷಗಾನವನ್ನು ಗೌರವಿಸಿ, ಯಕ್ಷಗಾನದಲ್ಲಿ ಅಪಸವ್ಯ ಬಂದರೆ ಆಕ್ಷೇಪಿಸಿ, ಪ್ರತಿಭಟಿಸಿ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಯಾಕೆಂದರೆ ಕಲಾವಿದರಾಗಿ ಕಲಾವಿದರ ತಪ್ಪನ್ನು ತಿದ್ದಲಿಕ್ಕೆ ಕಷ್ಟ ಉಂಟು.
ಹೌದು,
ಅವ್ರ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ ಅಂತ ಹಿಂದ್ಗಡೆ ಹೋಗಿ ಹೇಳ್ತಾರೆ, ಎದುರು ಹೇಳದೆ ಇದ್ರು ದಾಕ್ಷಿಣ್ಯ.
ಆಗತ್ತೆ. ಹೌದು. ಹ್ಞೂ ಹ್ಞೂ.
ಪ್ರೇಕ್ಷಕರಿಗೆ ದಾಕ್ಷಿಣ್ಯ ಇಲ್ಲ.
ಹೌದು.
ಆ ತಪ್ಪನ್ನು ಪ್ರತಿಭಟಿಸಿ, ಒಳ್ಳೆಯದನ್ನು ಗೌರವಿಸಿ.
ಹ್ಞೂ ಹ್ಞೂ. ಹಾಂ ಹಾಂ
ನಾನು ಮೊನ್ನೆ ಒಂದು ಯಕ್ಷಗಾನ ಪ್ರತಿಷ್ಠಾನದ ಉದ್ಘಾಟನೆಗೆ ಒಬ್ಬ ನಾನು ಎಂತ ಹೇಳುದು ಕೇಳಿದ, ಬಸ್ನಲ್ಲಿ ಹೋಗ್ತಾ ಇದ್ದೇನೆ, ನೀನು ಎಷ್ಟೇ ಹೇಳಪ್ಪ, ಯಕ್ಷಗಾನ ಕಲಾವಿದನಾದರೆ ಯೋಗಾಸನ ಮಾಡೋದು ಬೇಡ, ಆಮೇಲೆ ವ್ಯಾಯಾಮ ಮಾಡೋದು ಬೇಡ, ಅವನ ನೃತ್ಯ ಅಭಿನಯಗಳಿದ್ದರೆ ಅದು ಯೋಗಾಸನದ ಫಲ ಕೊಡ್ತದೆ, ವ್ಯವ ವ್ಯಾಯಾಮದ ಫಲವೂ ಸಿಗ್ತದೆ, ಕಲಾವಿದ ಆರೋಗ್ಯವಂತನಾಗಿ ಬಹುಕಾಲ ಉಳಿಲಿಕ್ಕೆ ಸಾಧ್ಯ ಉಂಟು, ದುರ್ಬುದ್ಧಿಗಳಲ್ಲಿ ಇಲ್ಲದೇ ಇದ್ರೆ ಅಂತ ಹೇಳಿದೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಆಯ್ತು, ಇದಕ್ಕೆ ಕಾಲುಬಾಲ ಸೇರಿಸಿ ಹೇಳ್ತೆ ಅಂದ.
ಹಾಂ ಹಾಂ ಹಾಂ.
ಹಾಗೆ
ಆಮೇಲೆ ಮತ್ತೆ ನಮ್ಮ ಯಕ್ಷಗಾನ ಕಲಾವಿದ್ರಿಗೆ ಏನಾದ್ರು ಕಿವಿ ಮಾತು ಏನಾದ್ರು ಹೇಳೋದಿದ್ರೆ ಹೇಳಿ.
ಕಲಾವಿದರಿಗೆ ನಾನು ಅಧ್ಯಯನ ಮಾಡಬೇಕು,
ಹಾಂ, ಚೆನ್ನಾಗಿ ಓದಬೇಕು.
ಓದಬೇಕು.
ಹ್ಞೂ.
ಈಗ ಸಿಟ್ಟಿನಿಂದ ಬೆಲ್ಲದ ಹೆಚ್ಚು ಕಚ್ಚಿದ್ರು ಸಿಹಿ ಅನುಭವವೇ, ಪ್ರೀತಿಯಲ್ಲಿ ಕಚ್ಚಿದ್ರು ಸಿಹಿ ಅನುಭವವೇ.
ಹೌದು, ಸಿಹಿನೇ.
ಹಾಗೆ ಮನಸ್ಸಿದ್ದಾಗಲಿ ಇಲ್ಲದೇ ಇದ್ದಾಗಲಿ ಓದುತ್ತಾ ಇರಬೇಕು.
ಹಾಂ,
ಹತ್ತು ಓದಿದಾಗ ಒಂದಾದರೂ ಮನಸ್ಸಿನ ಮೇಲೆ ಒಳ್ಳೆ ಪರಿಣಾಮ ಕೊಡುತ್ತೆ.
ಬೀರುತ್ತೆ. ಹ್ಞೂ
ಅಧ್ಯಯನ ಮಾಡದೇ ಇದ್ರೆ ಪ್ರಯೋಜನ ಆಗಲ್ಲ.
ಹ್ಞೂ ಹ್ಞೂ.
ಹಾಗೆ
ಮತ್ತೊಂದು ಅಂದರೆ ಈಗ ಈ ಮ ಹಿಂದೆಲ್ಲ ಈ ಟಿ ವಿ, ಮೊಬೈಲು, ಜಾಲತಾಣ ಎಲ್ಲ ಇರಲಿಲ್ಲ, ಯೂಟ್ಯೂಬ್ಗಳು ಹಾಂ, ಈಗ ಈಗೆಲ್ಲ ಈ ಜಾಲತಾಣ ಬರೋದಕ್ಕೆ ಹೋಗಿ ಎಲ್ಲರೂ ಕಲಾವಿದರು ಅಥವಾ ಪ್ರೇಕ್ಷಕರು, ವೀಕ್ಷಕರು ಎಲ್ಲ ನೋಡೋದು ಟಿ ಮೊಬೈಲಲ್ಲೇ ನೋಡ್ತಾರೆ.
ಇರಲಿಲ್ಲ, ಯಾವ್ದು ಇಲ್ಲ.
ಈಗ ಅಲ್ಲಿಗೆ ಹೋಗದಿದ್ರು ಸಹ ತಪ್ಪನ್ನೆಲ್ಲ ಸರಿಯಾಗಿ ಗುರುತಿಸ್ತಾರೆ, ಮಾತನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ, ಪ್ರತಿಯೊಂದು ಮಾತನ್ನು ಯಾವ ಥರ ಮಾತಾಡ್ತಾರೆ, ಎಲ್ಲಿ ತಪ್ಪಿದ್ರು, ಎಲ್ಲಿ ಅವರು ಸರಿಯಾಗಿ ಮಾತಾಡಿದ್ರು, ಎಲ್ಲಿ ನಿಲ್ಲಿಸಿದ್ರು, ಅದೆಲ್ಲ ಗೊತ್ತಾಗತ್ತೆ ಅಲ್ವಾ?
ಹ್ಮ್ ಗುರುತಿಸ್ತಾರೆ, ಮಾಡ್ತಾರೆ ಮಾಡ್ತಾರೆ. ಹೌದು ಹೌದು, ಗೊತ್ತಾಗುತ್ತೆ. ಹೌದು.
ಈಗ ನಿಮಗೆ ಇದ್ರ ಬಗ್ಗೆ, ಜಾಲತಾಣದ ಬಗ್ಗೆ ನೋಡೋದು ಒಂದು ಒಳ್ಳೇದು ಅನ್ಸುತ್ತಾ ಅಥವಾ ಅವ್ರು ಇನ್ನೇನಾದ್ರು ತಿದ್ಕೊಬೇಕು ಅಂತ ಏನಾದ್ರು ಅನ್ಸುತ್ತಾ ಅದ್ರ ಬಗ್ಗೆ ಒಂದು?
ಅಲ್ಲ ಅಲ್ಲ ಆ, ಅಲ್ಲ, ಪ್ರೇಕ್ಷಕರು ಜಾಲತಾಣವನ್ನು ನೋಡುವುದಕ್ಕಿಂತ ಕಾರ್ಯಕ್ರಮ ಮಾಡಿದ ಕಲಾವಿದರು ನೋಡಬೇಕು.
ಹ್ಞೂ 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 ಹ್ಞೂ
ನಮ್ಮ ತಪ್ಪು ನಮಗೆ ಗೊತ್ತಾಗಲಿಕ್ಕೆ ಈಗ ಸುಲಭ ಉಂಟು.
ಗೊತ್ತು. ಹೌದು ಹೌದು.
ಮೊದಲ ಯಾವುದೂ ಇರಲಿಲ್ಲ, ನಾವೇನು ಹೇಳುದು ಅದೇ ಸರಿ ಅಂದ್ಕೊಂಡು ಸುಮ್ಮನೆ ಇರ್ತಿದ್ದು.
ಹ್ಞೂ ಹಾಂ
ಈಗ ನಾವು ಇದರಲ್ಲಿ ನೋಡು, ಯೂಟ್ಯೂಬ್ನಲ್ಲಿ ನಿಮಗೆ ಬೇಡ್ರ ಕಣ್ಣಪ್ಪ ಇದೆ ನಮ್ಮದು, ಶೇಣಿಯವರು, ತೆಕ್ಕಟೆ ಆನಂದ್ ಮಾಸ್ಟ್ರು, ಶಿವರಾಮ್ ಜೋಗಿ, ನಾನು, ಕೋಳಿಯೂರು ರಾಮಚಂದ್ರಯ್ಯರು, ಎಲ್ಲ ಒಂದು ನಲ್ವತ್ತು ವರ್ಷದ ಹಿಂದೆ ಅದು ಹಿಂದಿನ
ಹ್ಞೂ ಹಾಂ ಹಾಂ ಹ್ಞೂ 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 ಹಿಂದಿಂದು. ಹಾಂ
ಇದುಂಟು.
ಹಾಂ
ನಮಗೆ ನನಗೆ ಅನ್ನಿಸ್ತ ರಾಣಿ ಪಾತ್ರ ನನ್ನದು, ಕೈಲಾಸ ಶಾಸ್ತ್ರಿ ಶೇಣಿಯವರದ್ದು.
ಹ್ಞೂ ಹ್ಞೂ
ಛೇ, ಇನ್ನೊಂಚೂರು ಅವಕಾಶ ಬೇಕಿತ್ತು, ಹಾಗೆ ಹೇಳ್ಬೋದಿತ್ತು, ಹೀಗೆ ಹೇಳ್ಬೋದಿತ್ತು ಅಂತ ನನಗೆ ಅದ್ರ ಬಗ್ಗೆ ಅನ್ನಿಸ್ತಾ ಇದೆ.
ಮಾಡ್ಬೋದಿತ್ತು. ಹಾಂ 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 ಮತ್ತೆ ಮತ್ತೆ ಅವರೇ ಮತ್ತೆ ಮತ್ತೆ ನೋಡಿದಾಗ ಅವ್ರ ತಪ್ಪು ಅರಿವಾಗತ್ತೆ.
ಹಾಗೆ ಹಾಗೆ ಹಾ, ಇನ್ನು ಇದಕ್ಕೆ ಇದಕ್ಕಿಂತ ಹೆಚ್ಚು ಒಳ್ಳೇದು ಮಾಡ್ಬೋದಿತ್ತು ಅಂತ ಅನಿಸ್ತದೆ ನಮಗೆ.
ಹಾಂ, ಮಾಡ್ಬೋದಿತ್ತು. ಹಾಂ ಹಾಂ. ಮತ್ತೆ ಮುಂಚೆ ಅದೇ ಹೇಳ್ದ ಹಾಗೆ ಯೂಟ್ಯೂಬ್ ಎಲ್ಲ ಇರಲಿಲ್ಲ, ಎಲ್ಲೂ ನೋಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಲಾವಿದರು ಅವ್ರನ್ನಷ್ಟೇ ಜನರನ್ನು ಗುರುತಿಸ್ತಿದ್ರು, ಹಿರಿಯ ಕಲಾವಿದರು ಮಾತಲ್ಲಿ ಚೆನ್ನಾಗಿ ಆಡೋರು ಕುಣಿಯ ಕುಣಿತದಲ್ಲಿ.
ಹ ಹ ಹ ಹ
ಈಗ ಆ ಥರ ಅಲ್ಲ, ಹಿರಿಯ ಕಲಾವಿದರು ಕಿರಿಯ ಕಲಾವಿದರು ಎಲ್ಲ ಒಂದೇ ಸಮಾನರು, ಎಲ್ಲರನ್ನೂ ನೋಡ್ತಿರ್ತಾರೆ.
ಎಲ್ ಹೌದೌದೌದು ಹೌದು.
ಕಿರಿಯ ಕಲಾವಿ ಕಲಾವಿದರು ಸಹ ಎಲ್ಲಿ ಹೆಜ್ಜೆ ತಪ್ಪಿದಾನೆ, ಇವನು ಎಲ್ಲಿ ತಿದ್ಕೊಬೇಕಾಗತ್ತೆ ಅಲ್ವಾ, ಅದ್ರ ಬಗ್ಗೆ ಎಲ್ಲ ಇನ್ನೂ ಅಷ್ಟು ನೋಡ್ತಾನೆ ಇರ್ತಾರೆ.
ಹ್ಮ್ ಹೌದು ಹೌದು. ಆದ್ರಿಂದ ಜಾಲತಾಣವನ್ನು ಕಲಾವಿದರೇ ಹೆಚ್ಚು ನೋಡಬೇಕು.
ಹ್ಞೂ
ಅದು ನಮ್ಮದ್ದು ನಾವು ನೋಡಿಕೊಂಡಾಗ ನಮ್ಮ ತಪ್ಪು ಗೊತ್ತಾಗ್ತದೆ, ಅನುಕೂಲ ಆಗುತ್ತೆ.
ಗೊತ್ತಾಗತ್ತೆ, ತಿದ್ಕೊಳ್ಳೋಕ್ಕೆ ಅನುಕೂಲ ಆಗತ್ತೆ, ಮತ್ತಷ್ಟು ತಿದ್ಕೊಳ್ಳಿ.
ಹೌದು ಹೌದು ಹೌದು.
ಹಾಂ, ತುಂಬ ಧನ್ಯವಾದಗಳು ರಮೇಶ್ ಆಚಾರ್ಯ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ದಾಗೆ ಎಷ್ಟು ಸರಿ ಮಾತಾಡಿದ್ರು ಸಹ ನಿಮ್ಮ ಹತ್ರ ಒಂಥರ ಮುಗೀತು ಅಂತ ಅನ್ಸೋದೇ ಇಲ್ಲ.
ಹ್ಮ್
ಇನ್ನಷ್ಟು ಪ್ರಶ್ನೆ ಕೇಳೋಣ, ಇನ್ನಷ್ಟು ಮಾತಾಡ್ಸೋಣ, ಇನ್ನಷ್ಟು ಮಾತಾಡೋಣ, ನಾನು ಸಹ ಇನ್ನಷ್ಟು ತಿಳ್ಕೊಳ್ಳೋಣ ಅನ್ನೋದೊಂದು ಆಸೆ ಬರುತ್ತೆ.
ಹ್ಮ್ ಸರಿ. ಹ್ಮ್ ಹ್ಮ್
ಅದೇ ಥರನೇ ನಮ್ಮ ವೀಕ್ಷಕರಿಗೂ ಅದೇ ಥರ ಅನಿಸ್ ಅನಿಸತ್ತೆ.
ಹ್ಮ್
ಯಾಕೆಂದರೆ ಇನ್ನಷ್ಟು ಪ್ರಶ್ನೆ ಕೇಳ್ಬೋದಿತ್ತು, ಇನ್ನಷ್ಟು ಮಾತಾಡ್ಸ್ಬೋದಿತ್ತು, ನಾವು ಕೇಳ್ಬೋದಿತ್ತು ಅಂತ ಅನ್ಸತ್ತೆ.
ಹ್ಮ್ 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 ಹ್ಮ್
ತುಂಬ ಧನ್ಯವಾದಗಳು. ಇಷ್ಟರ ತನಕ ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬ ತುಂಬ ಖುಷಿ ಆಯ್ತು ನನಗೆ.
ಹ್ಮ್ ಆಗ್ಲಿ.
ನಾನಂತೂ ಯಾವಾಗಲೂ ಬರೋಳು, ಒಂಥರ ಮನೆ ಜನ ಇದ್ದ ಹಾಗೆ ಆಗಿದ್ದೀನಿ ನಾನು, ಯಾವಾಗಲೂ ಬಂದು ಹೋಗ್ತಾ ಇರ್ತೀನಿ.
ಆ ಆಗ್ಲಿ ಆಗ್ಲಿ, ಹೀಗೆ ಬರ್ತಾ ಇರಿ,
ಆಯಿತು, ತುಂಬ ಖುಷಿ ಆಯಿತು.
ಒಳ್ಳೇದು.
ಆದರೆ ನಾನು ಇದು ಜಾಲತಾಣಕ್ಕೆ ಅಂತ ಹೇಳಿ ನಾನು ಫಸ್ಟ್ ಇದೇ ಫಸ್ಟ್ ನಿಮ್ಮನ್ನು ಪ್ರಶ್ನೆ ಮಾಡಿದ್ದು.
ಹೌದಾ, ಸರಿ ಸರಿ.
ಬೇರೆದಕ್ಕೆ ನಾನು ಯಾವಾಗಲೂ ಬರ್ತಾ ಇರ್ತೀನಿ, ಪ್ರಶ್ನೆ ಕೇಳ್ತಿರ್ತೀನಿ, ನೀವು ಉತ್ತರ ಹೇಳ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತೀರಿ ನೀವು.
ಹೌದು.
ಅದಕ್ಕೆ ಯಾವುದಕ್ಕೂ ಬೇಜಾರ ಮಾಡ್ಕೊಳ್ಳದೆ ಖುಷಿಯಿಂದನೇ ಉತ್ತರ ಕೊಡ್ತಾ ಇರ್ತೀರಿ.
ಹ್ಮ್ ಹೌದು. ಹ್ಮ್
ಆದರೆ ನಾನು ಅದೇ ಯೂಟ್ಯೂಬ್ಗೆ ಅಂತ ನಾನು ಫಸ್ಟ್ ವಿಡಿಯೋ ಮಾಡ್ತಾ ಇರೋದು ಇದೇ ನಿಮ್ಮದು.
ಹಾಂ, ಆಗ್ಲಮ್ಮ, ಒಳ್ಳೇದಮ್ಮ.
ತುಂಬ ಧನ್ಯವಾದಗಳು, ನಮಸ್ಕಾರ.